ಶಿಕ್ಷಣ ಪ್ರೇಮಿ, ಅಭಿವೃದ್ಧಿಯ ಹರಿಕಾರ, ಸರಳ ಸಜ್ಜನಿಕೆ ವ್ಯಕ್ತಿತ್ವ, ಸದಾ ಜನ ಮೆಚ್ಚುಗೆಯ ಹಸನ್ಮುಖಿ ಜನನಾಯಕ, ಸಂಕೇಶ್ವರದ ಶ್ರೀ ದುರ್ದುಂಡೇಶ್ವರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು, ಜನಪ್ರಿಯ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಇವರಿಗೆ 73ನೆಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ಸರ್ಕಾರದ ಗಣಿ ಮತ್ತು ಭೂವಿಜ್ಞಾನ ವೈದ್ಯಕೀಯ ಸಚಿವರಾಗಿ ಸೇವೆ ಸಲ್ಲಿಸಿ, ಗಡಿ ಭಾಗದ ಬಡವರ, ರೈತರ, ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿ ಅನನ್ಯ ಕೊಡುಗೆ ನೀಡಿ ಜನಪ್ರಿಯರಾಗಿ ಈಗ 72 ವಸಂತಗಳನ್ನು ಪೂರೈಸಿ 73ನೇ ವಸಂತಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಅನುಭವಿ ರಾಜಕಾರಣಿ, ಎಲ್ಲರನ್ನೂ ಆತ್ಮೀಯವಾಗಿ ಕಾಣುವ ಮಾಜಿ ಸಚಿವ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಇವರಿಗೆ 73ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀಶೈಲ್ ಸುಣದಾಳಿ ಮತ್ತು ಆನಂದ್ ಸುಣದಾಳಿ, ವೀರಭದ್ರ ಟ್ರೇಡರ್ಸ್ ಮತ್ತು ಸುಣದಾಳಿ ಏಜೆನ್ಸೀಸ್, ಏಷಾಗೋಲ್ಡ್ ಕಾಲನಿ, ಓಲ್ಡ್ ಪಿಬಿ ರೋಡ್, ಸಂಕೇಶ್ವರ್.